ಉಡುಪಿ ಜಿಲ್ಲೆಯ ಬೈಂದೂರು ಕಡಲ ಕಿನಾರೆ ಕಸ ಮುಕ್ತವಾಗಿದೆ. 15 ವರ್ಷಗಳ ಬಳಿಕ ಇಲ್ಲಿ ಆಮೆಗಳು ಮೊಟ್ಟೆ ಇಡಲು ಬರಲಾರಂಭಿಸಿವೆ. ಬೈಂದೂರು ಶಾಸಕ ಗುರುರಾಜ ಶೆಟ್ಟಿ ಗಂಟಿಹೊಳೆ ಅವರ ಕಲ್ಪನೆಯಾದ ಸ್ವಚ್ಛ ಕಡಲ ಕಿನಾರೆಯನ್ನ 100 ವಾರಗಳ ಶ್ರಮದಾನದ ಮೂಲಕ ವಾಸ್ತವಕ್ಕೆ ತರಲಾಗಿದೆ. ಕ್ಲೀನ್ ಕಿನಾರ ಯೋಜನೆ ಅಡಿಯಲ್ಲಿ ಕೈಗೊಂಡ 100 ವಾರಗಳ ಸ್ವಚ್ಛತಾ ಆಂದೋಲನದಲ್ಲಿ 9,000 ಮಾನವ ಗಂಟೆಗಳ ಕೆಲಸ ಮಾಡಲಾಗಿದೆ. 50 ಟನ್ ಕಸ ತ್ಯಾಜ್ಯ ಸಂಗ್ರಹ ಮಾಡಲಾಗಿದೆ. ಸ್ವಚ್ಛ ಬೈಂದೂರು ಸಮೃದ್ಧ ಬೈಂದೂರು ಪರಿಕಲ್ಪನೆಯಡಿ ಕೈಗೊಂಡ ಈ ಆಂದೋಲನದ ಅಂಗವಾಗಿ ಆದಿತ್ಯವಾರದಂದು ಸೋಮೇಶ್ವರದ ಕಡಲ ತೀರದಲ್ಲಿ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಶಾಸಕ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅಧ್ಯಕ್ಷತೆ ವಹಿಸಿದ್ರು. ಇದೊಂದು ಮಾದರಿ ಕಾರ್ಯಕ್ರಮ ಎಂದವರು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಪರಿಸರ ಪ್ರೇಮಿ ಮಾನಸ ಭಟ್ ಕೋಡಿಲ, ಕರಾವಳಿ ಕಾವಲು ಪಡೆ ಪೊಲೀಸ್ ಉಪನಿರೀಕ್ಷಕ ಸುಬ್ರಹ್ಮಣ್ಯ ಎಚ್, ಬೈಂದೂರು ಉಪವಲಯ ಅರಣ್ಯಾಧಿಕಾರಿ ಪೂರ್ಣಾನಂದ, ನಾಗರಾಜ್ ಖಾರ್ವಿ ಮತ್ತಿತರರು ಉಪಸ್ಥಿತರಿದ್ದರು.
ಬೈಂದೂರು ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾದ ತಕ್ಷಣ ನಮ್ಮ ಸ್ನೇಹಿತರೆಲ್ಲ ಸೇರಿ ನಮ್ಮ ಕ್ಷೇತ್ರದ ಅಸೆಟ್ ಅಂತೇಳಿ ಹೇಳಿದರೆ ನೇಚರ್, ಬೀಚ್ ಇದೆ, ಪಶ್ಚಿಮ ಘಟ್ಟಗಳ ಪರ್ವತ ತಪ್ಪಲಿದೆ, ಟೆಂಪಲ್ಗಳಿದೆ. ನಮ್ಮ ತಂಡ ಆಲೋಚನೆ ಮಾಡಿದೆ ಅಂತ ಕೇಳಿದರೆ ಈ ಸ್ವಚ್ಛತೆಯಲ್ಲಿ ಒಂದು 4 ಹೆಜ್ಜೆ ಮುಂದೆ ಹೋಗಿ ಬಿಡಬೇಕು ಅಂತ. ಸ್ವಚ್ಛ ಭಾರತ್ ಅಭಿಯಾನ ದೇಶದಲ್ಲಿ ಆಗ್ತಾ ಇದೆ, ಆದರೆ ನಮ್ಮ ಕ್ಷೇತ್ರ ನೇಚರ್ ಗಿಫ್ಟ್ ಇಷ್ಟು ದೊಡ್ಡ ಕ್ಷೇತ್ರದಲ್ಲಿ ಸ್ವಚ್ಛತೆ ಬಗ್ಗೆ ಏನಾದರೂ ಆಗಬೇಕು ಅಂತೇಳಿ ಹೇಳಿ ಒಂದು 8-10 ಫ್ಯಾಮಿಲಿ ಕುಟುಂಬಗಳು, ಗಂಡ ಹೆಂಡತಿ ಮಕ್ಕಳು ಈ ರೀತಿಯವರು ಪ್ರತಿ ಭಾನುವಾರ ಬೆಳಿಗ್ಗೆ ನಮ್ಮ ಬೀಚನ್ನು ಕ್ಲೀನ್ ಮಾಡುವಂಥದ್ದು. ಒಂದೊಂದು ಸ್ಪಾಟ್ ನಮ್ಮಲ್ಲಿ ಒಂದು 8-10 ಇಂಪಾರ್ಟೆಂಟ್ ಸ್ಪಾಟ್ ಇದೆ, ಒಂದೊಂದು ಸ್ಪಾಟ್ಗಳನ್ನು ಈ ರೀತಿ ಸ್ವಚ್ಛ ಮಾಡ್ತಾ ಹೋಗೋದು ಅಂತೇಳಿ ಹೇಳಿ ಕ್ಲೀನ್ ಕಿನಾರ ಅನ್ನುವಂಥ ಕಾರ್ಯಕ್ರಮ, ಆ ಕ್ಲೀನ್ ಕಿನಾರ ಅಂತ ತಂಡದ ರೂಪುರೇಷೆ ಸಿದ್ಧ ಆಯಿತು. ಶಾಸಕ ಆದ ತಕ್ಷಣ ಆರಂಭ ಆಗಿ ಇವತ್ತಿಗೆ 100ನೇ ವಾರದ ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮ ಪರಿಸ್ಥಿತಿ ಹೇಗಿದೆ ಕೇಳಿದರೆ, ನಾವು ಮಾಡ್ಕೊಂಡು ಬಂದದಕ್ಕೆ ನಮಗೆ ಸಮಾಧಾನ ಇದೆ, ಸಂಭ್ರಮ ಇದೆ. ಆದರೆ ಸ್ವಚ್ಛತೆ ಆಗಬೇಕಾದ ಪ್ರಮಾಣ ಆಲೋಚನೆ ಮಾಡಿದರೆ ಈಗಲೂ ಆತಂಕ ಇದೆ. ಬೀಚಲ್ಲಿ ಒಂದಷ್ಟು ಕ್ಲೀನ್ ಆಗ್ತಾ ಬಂತು, ನಮಗೆ ನೇಚರ್ ಇದೊಂದು ದೊಡ್ಡ ಗಿಫ್ಟ್ ಅಂತೇಳಿ ಹೇಳಿದರೆ ಕಡಲಾಮೆಗಳು ಮೊಟ್ಟೆ ಇಡ್ಲಿಕ್ಕೆ ಶುರುವಾದವು. 15-20 ವರ್ಷದಿಂದ ಸ್ಟಾಪ್ ಆದಂಥ ಆ ಪ್ರೋಸೆಸ್ ಶುರುವಾಯಿತು. ಇದೆಲ್ಲವೂ ನಮಗೆ ಪಾಸಿಟಿವ್. ಆದರೆ ರೋಡ್ಗಳ ಪರಿಸ್ಥಿತಿ ನೋಡಿದರೆ ರಸ್ತೆಯ ಎರಡೂ ಕಡೆಗಳಲ್ಲಿ ಪ್ಲಾಸ್ಟಿಕ್ ಸಿಕ್ಕಾಪಟ್ಟೆ, ಕೆರೆಗಳಿದ್ದರೆ ಅಲ್ಲಿ ಸಿಕ್ಕಾಪಟ್ಟೆ ಕಸಗಳು, ಎಲ್ಲಿಯೋ ಒಂದು ಕಡೆ ಒಂದು ರೋಡ್ ಸೈಡಲ್ಲಿ ಒಂದು ಕಾರ್ನರ್ ಫಾರೆಸ್ಟ್ ಇದ್ದರೆ ಅಲ್ಲಿ ಕಸ, ಇದನ್ನೆಲ್ಲ ನೋಡುವಾಗ ಈಗಲೂ ಆತಂಕ ಆಗ್ತದೆ.